ತಮ್ಮ ದಾಂಪತ್ಯ ಸುಖಕ್ಕೆ ಗಂಡ ಹೆಂಡತಿಗೆ ರಹಸ್ಯವಾದ ಸೂಚನೆಗಳು ಏನೆಂದು ನೋಡಿ. ಗಂಡ ಹೆಂಡತಿ ಮಾತ್ರ ನೋಡಿ. ಖಂಡಿತ ಗಂಡ ಹೆಂಡತಿಯ ನಡುವಿನ ಬಾಂಧವ್ಯವನ್ನು ಬಲಪಡಿಸಲು ಕೆಲವು ಸಲಹೆಗಳು ಇಲ್ಲಿವೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಕೊನೆ ತನಕ ಈ ವಿಡಿಯೋ ನೋಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ತೆರೆದ ಮನಸ್ಸಿನಿಂದ ಮಾತನಾಡಿ. ದಿನದ ಅಂತ್ಯದಲ್ಲಿ ಒಬ್ಬರಿಗೊಬ್ಬರು ಸಮಯವನ್ನು ಮೀಸಲಿಟ್ಟು ನಿಮ್ಮ ದಿನದ ಬಗ್ಗೆ, ಭಾವನೆಗಳ ಬಗ್ಗೆ ಮಾತನಾಡಿ. ಟೀಕೆ ಮಾಡುವ ಬದಲಾಗಿ ಪ್ರೋತ್ಸಾಹಿಸಿ. ನಿಮ್ಮ ಸಂಗಾತಿಯನ್ನು ಮೆಚ್ಚಿಸಿ ಮತ್ತು ಅವರನ್ನು ಪ್ರೀತಿಸುವಿರಿ ಎಂದು ಹೇಳಿ. ನಿಮ್ಮ ಸಂಗಾತಿ ಏನು ಹೇಳುತ್ತಾರೆ ಎಂಬುದನ್ನು ಗಮನಿಸಿ ಮತ್ತು ಅವರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಒಟ್ಟಿಗೆ ಕಾಲ ಕಳೆಯಿರಿ. ಚಲನಚಿತ್ರ ವೀಕ್ಷಿಸುವುದು, ಊಟ ಮಾಡುವುದು, ಪ್ರವಾಸ ಹೋಗುವುದು ಇತ್ಯಾದಿ ಒಟ್ಟಿಗೆ ಕಾಲ ಕಳೆಯುವ ಚಟುವಟಿಕೆಗಳನ್ನು ಮಾಡಿ. ಹೊಸ ವಿಷಯಗಳನ್ನು ಪ್ರಯತ್ನಿಸಿ. ಒಟ್ಟಿಗೆ ಹೊಸ ಹೊಸ ಹವ್ಯಾಸಗಳನ್ನು ಅಭಿವೃದ್ಧಿಪಡಿಸಿ ಅಥವಾ ಹೊಸ ಸ್ಥಳಗಳನ್ನು ಅನ್ವೇಷಿಸಿ. ಒಬ್ಬರಿಗೊಬ್ಬರು ಸಮಯವನ್ನು ನೀಡಿ. ಪ್ರತಿಯೊಬ್ಬರಿಗೂ ಸ್ವಲ್ಪ ಸ್ವಂತ ಸಮಯ ಬೇಕು. ಆದ್ದರಿಂದ ಒಬ್ಬರಿಗೊಬ್ಬರು ಸ್ವಲ್ಪ ಸಮಯವನ್ನು ನೀಡಿ. ಭಾವನಾತ್ಮಕ ಸಂಪರ್ಕ, ಸ್ಪರ್ಶದ ಶಕ್ತಿ, ಒಬ್ಬರಿಗೊಬ್ಬರು ಹಿಡಿದುಕೊಳ್ಳುವುದು, ಚುಂಬಿಸುವುದು ಇತ್ಯಾದಿ ದೈಹಿಕ ಸಂಪರ್ಕವು ಭಾವನಾತ್ಮಕ ಸಂಪರ್ಕವನ್ನು ಬಲಪಡಿಸುತ್ತದೆ. ತಡರಾತ್ರಿಯವರೆಗೂ ಟಿವಿ, ಮೊಬೈಲ್ ನೋಡಿಕೊಂಡು ನಂತರ ಮಲಗಿರುವ ಹೆಂಡತಿಗೆ ಅವಳ ಜೊತೆ ಸೇರಲು ಒತ್ತಾಯಿಸಬೇಡಿ. ಗಂಡನ ಮುಂದೆ ಹೆಂಡತಿ ಬಟ್ಟೆ ಬದಲಾಯಿಸುವ ಮುನ್ನ ಯೋಚಿಸಿ, ನಿಮ್ಮ ಗಂಡನಿಗೆ ನಿಮ್ಮ ಜೊತೆ ಸೇರಲು ಆಸಕ್ತಿ ಬಂದರೆ ಎಂದು. ಪ್ರಶಂಸೆ. ನಿಮ್ಮ ಸಂಗಾತಿಯನ್ನು ನಿಜ ಹೃದಯದಿಂದ ಪ್ರಶಂಸಿಸಿ. ಇದು ಅವರನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಸಮಸ್ಯೆಗಳನ್ನು ಒಟ್ಟಾಗಿ ಎದುರಿಸಿ. ಯಾವುದೇ ಸಮಸ್ಯೆ ಉದ್ಭವಿಸಿದಾಗ ಅದನ್ನು ಒಟ್ಟಾಗಿ ಎದುರಿಸಲು ಪ್ರಯತ್ನಿಸಿ. ಸಣ್ಣ ಸಣ್ಣ ವಿಷಯಗಳಿಗೆ ಮಹತ್ವ ನೀಡಿ. ಸಣ್ಣ ಸಣ್ಣ ಆಶ್ಚರ್ಯಗಳನ್ನು ಕೊಡಿ. ಹೆಂಡತಿ ಆಗಲಿ ಅಥವಾ ಗಂಡನೇ ಆಗಲಿ ನಿಮ್ಮನ್ನು ಸೇರಲು ಆಸೆ ವ್ಯಕ್ತಪಡಿಸಿದರೆ ಅದನ್ನು ನಿರಾಕರಿಸಬೇಡಿ. ಇದರಿಂದ ಅವರಿಗೆ ನಿರಾಸೆ ಮಾಡಿದಂತೆ ಆಗುತ್ತದೆ. ಒಂದು ವೇಳೆ ನೀವು ನಿರಾಕರಿಸಿದರೆ ಇದರಿಂದ ನಿಮ್ಮ ಮೇಲೆ ಅವರ ಪ್ರೀತಿ ಕಡಿಮೆ ಆಗುವ ಸಾಧ್ಯತೆ ಇರುತ್ತದೆ. ಯಾವ ವಿಷಯಕ್ಕಾದರೂ ನಿಮ್ಮ ಮಧ್ಯೆ ಜಗಳ ಬಂದರೆ ಅದನ್ನು ದೊಡ್ಡದು ಮಾಡುವುದಕ್ಕೆ ಹೋಗಬೇಡಿ. ಯಾಕೆಂದರೆ ಇವತ್ತು ಸಣ್ಣ ವಿಷಯ ಹೋಗಿ ಅದೇ ಒಂದು ಕಾರಣವಾಗಿ ಮುಂದೆ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪಕ್ಕೆ ಕಾರಣವಾಗಬಹುದು. ಗಂಡ ಆಗಲಿ ಹೆಂಡತಿ ಆಗಲಿ ಯಾರಾದರೂ ಒಬ್ಬರು ಸೋಲಲೇಬೇಕು. ಆಗಲೇ ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿರುತ್ತದೆ. ಉದಾಹರಣೆಗೆ, ಅವರ ನೆಚ್ಚಿನ ಊಟವನ್ನು ಮಾಡಿ ಅಥವಾ ಅವರಿಗೆ ಒಂದು ಸಣ್ಣ ಉಡುಗೊರೆಯನ್ನು ಕೊಡಿ. ದಿನದಲ್ಲಿ ಒಂದು ಸಣ್ಣ ಪ್ರೀತಿಯ ಸಂದೇಶವನ್ನು ಕಳುಹಿಸಿ ಅಥವಾ ಅವರಿಗೆ ಒಂದು ಕರೆ ಮಾಡಿ. ಭವಿಷ್ಯದ ಬಗ್ಗೆ ಒಟ್ಟಿಗೆ ಕನಸು ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಒಟ್ಟಾಗಿ ಕೆಲಸ ಮಾಡಿ. ಆರೋಗ್ಯಕರ ಜೀವನ ಶೈಲಿ ಮತ್ತು ಆರೋಗ್ಯಕರ ಆಹಾರವನ್ನು ಸೇವಿಸಿ.
ಮತ್ತು ಒಟ್ಟಿಗೆ ವ್ಯಾಯಾಮ ಮಾಡಿ. ನಿದ್ರೆ: ಸಾಕಷ್ಟು ನಿದ್ರೆ ಮಾಡಿ. ಒತ್ತಡ ನಿರ್ವಹಣೆ: ಒತ್ತಡವನ್ನು ನಿರ್ವಹಿಸಲು ಯೋಗ, ಧ್ಯಾನ ಇತ್ಯಾದಿ ಚಟುವಟಿಕೆಗಳನ್ನು ಮಾಡಿ. ಗಮನಿಸಿ: ಈ ಸಲಹೆಗಳು ಸಾರ್ವತ್ರಿಕವಾಗಿ ಅನ್ವಯವಾಗುವುದಿಲ್ಲ. ಪ್ರತಿ ಸಂಬಂಧವೂ ವಿಭಿನ್ನವಾಗಿರುತ್ತದೆ ಮತ್ತು ನಿಮ್ಮ ಸಂಬಂಧಕ್ಕೆ ಏನು ಕೆಲಸ ಮಾಡುತ್ತದೆ ಎಂಬುದನ್ನು ನೀವು ಕಂಡುಕೊಳ್ಳಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ Savira kanasu ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.